ಮಾನವತೆಯ ಮರೆವು. ಕೈ ಬೆರಳಿಗೆ ಸಣ್ಣ ಸೂಜಿ ಚುಚ್ಚಿಕೊಂಡ್ರೆ ನೋವು ಸಹಿಸೋಕಾಗಲ್ಲ. ನಮಗ್ಯಾರಾದ್ರೂ ಇನ್ಸಲ್ಟ್ ಮಾಡಿದ್ರೆ ನಾವು ಸುಮ್ನಿರಲ್ಲ. ಅದು ಹೆಣ್ಣಾದ್ರೂ ಸರಿ, ಗಂಡಾದ್ರೂ ಸರಿ. ಅಲ್ವಾ? ಆದ್ರೆ ಇತ್ತೀಚೆಗೆ ಎಲ್ಲಿ ನೋಡಿದ್ರೂ ಕೊಲೆ, ದೌರ್ಜನ್ಯ, ಅಪಹರಣ, ಭಯೋತ್ಪಾದನೆ ಹೀಗೆ ಹಿಂಸೆ ಹೀಗೆ ನಾನೂ ಮನುಷ್ಯನಾಗಿ ಇನ್ನೊಬ್ಬರನ್ನ ಮನುಷ್ಯನನ್ನಾಗಿ ಕಾಣದಿರುವಂತ ಯಕಶ್ಚಿತ್ ಕನಿಕರವಿಲ್ಲದಿರೋ ಮಟ್ಟಿಗೆ ಸಮಾಜ ಕೆಡ್ತಿದೆ. ದೇಹಗಳು ಬೇರಾದರೂ ಎಲ್ಲರೂ ಉಸಿರಾಡೋ ಗಾಳಿ ಒಂದೇ. ಮನುಷ್ಯರ ಪ್ರಾಣಕ್ಕಾಗಲಿ ಮಾನಕ್ಕಾಗಲಿ ಬೆಲೆ ಯಾಕಿಲ್ಲ ಅನ್ನೋ ಸಂಕುಚಿತವಾದ ಪ್ರಶ್ನೆ ಕೇಳುವ ಸಂದರ್ಭ ಬಂದಿದೆ. ಇನ್ಯಾವ ಮಟ್ಟಿಗೆ ಒಬ್ರನ್ನ ಹತ್ಯೆಗೈದು ಖುಷಿ ಕೊಡುತ್ತೆ ಅಂತ ಯೋಚಿಸಿದ್ದೀರಾ? ಮನುಷ್ಯರು ಅಭಿವೃದ್ಧಿ, ವಿಜ್ಞಾನ, ಸಂಸ್ಕೃತಿ, ತಂತ್ರಜ್ಞಾನ, ಶಿಕ್ಷಣ ಅಂತ ಎಷ್ಟು ಎತ್ತರಕ್ಕೇರುತ್ತಿದ್ರೂ ಆತನೊಳಗಿರೋ ಅಸುರ ಗುಣಗಳು ಸಂಭ್ರಮಿಸ್ತಿದೆ. ಭಯೋತ್ಪಾದನೆ, ಲವ್ ಜಿಹಾದ್, ಲೈಂಗಿಕ ತೃಷೆ, ಹಿಂಸೆ ಇಂತಹ ಕೃತ್ಯಗಳೇ ಎಲ್ಲೆಲ್ಲೂ ಹೆಚ್ಚಾಗ್ತಿದೆ. ಅರೆ ಇದು ಇದ್ದಿದ್ದೇ ಬಿಡು ಅಂತ ನಾವು ಸುಮ್ಮನೆ ಹೇಳಿದ್ರೂ ಅದೇ ಪರಿಸ್ಥಿತಿ ನಮಗೇ ಎದುರಾದ್ರೂ ಆಶ್ಚರ್ಯವಿಲ್ಲ. ಕೊಲೆ ಮಾಡುವುದರಿಂದ ಯಾವ ಪರಮಾನಂದ ದೊರಕಲಿದೆಯೋ ತಿಳಿಯದು. ರಕ್ತಧಾರೆ, ಅಂಗಾಂಗಗಳ ಕತ್ತರಿಸಿ ಸಿಗುವ ಲಾಭವಾದ್ರೂ ಏನೋ? ಜನರು ಅಂಧರಾಗಿ ಕೊಲೆಗಡುಕನ ಶ್ರದ್ಧಾಂಜಲಿಗೆ ಸಂತಾಪ ಸೂಚಿಸ್ತಾರೆ ಅಂದ್ರೆ ಏನ್ ಹೇಳೋಣ? ಭಯದ ಆಧಿಪತ್ಯ ಹೊತ್ತ ಭಯೋತ್ಪಾದನೆ ಕೇವಲ ಬಾಂಬ್ ಸ್ಫೋಟ ಅಥವಾ ಗನ್ ಹಿಡಿದ ದುಷ್ಕರ್ಮಿಗಳು ಹೆದರಿಸುವುದು ಸಾಮಾನ್ಯ ವಿಷಯವಲ್ಲ. ಇದು ಒಂದು ಮನೋಭಾವನೆ. ಸಮಾಜದಲ್ಲಿ ಭೀತಿಯನ್ನು ಬಿತ್ತುವ, ಧರ್ಮದ ಹೆಸರಿನಲ್ಲಿ ಗಲಭೆ ಹೆಚ್ಚಿಸುವ ಇವು ಕೇವಲ ಅಪರಾಧಗಳಲ್ಲ, ಮನುಷ್ಯ ಪ್ರಜ್ಞೆಗೆ ಒಡ್ಡುವ ಸವಾಲು. ಮನುಷ್ಯನ ಸಂವೇದನಾಶೂನ್ಯ ಹಾಗೂ ಸಂಘರ್ಷಪೂರ್ಣ ಪ್ರವೃತ್ತಿಯನ್ನ ಇದು ಸಾಬೀತುಪಡಿಸುತ್ತದೆ. ಲವ್ ಜಿಹಾದ್ ಪ್ರೀತಿಯ ಹೆಸರಿನಲ್ಲಿ ನಂಬಿಕೆಗೆ ಘಾಸಿಗೊಳಿಸುವುದು. ಒಲವೆಂಬುದು ಧಾರ್ಮಿಕತೆಗೆ ಸೇರಿದ್ದಲ್ಲ. ಆದರೆ ಅದನ್ನ ಕುರುಡಾಗಿ ಧರ್ಮಾಂತರ, ಶೋಷಣೆ ಮಾಡಲು ಅಸ್ತ್ರವಾಗಿ ಉಪಯೋಗಿಸುತ್ತಿರುವುದು ಕಪಟ ತುಂಬಿದ ನಡೆಯಾಗಿದೆ. ಒಬ್ಬರ ನಂಬಿಕೆಗೆ, ಮುಗ್ಧತೆಗೆ ಪೆಟ್ಟುಕೊಟ್ಟು ಮನಕಲಕುವ ಉನ್ಮಾದ ಅದ್ಹೇಗೆ ತಾನೇ ಉಕ್ಕೀತು ಎನ್ನುವುದೇ ಅದರ ಕ್ರೂರತೆಯನ್ನ ತೋರುತ್ತದೆ. ಕೆಲವು ಸಂದರ್ಭಗಳಲ್ಲಿ ಲವ್ ಜಿಹಾದ್ ಎಂಬ ಕಲ್ಪನೆಯು ನಿಜವಾಗಿರುವ ಪ್ರೇಮ ಸಂಬಂಧಕ್ಕೂ ಮೋಸ, ಧರ್ಮ, ವ್ಯಕ್ತಿತ್ವ ನಾಶದ ಕಳಂಕ ಹೊರಿಸಿರುತ್ತದೆ. ಯಾವುದೋ ಪ್ರಲೋಭನೆಗೊಳಗೊಂಡು ಇನ್ನೊಬ್ಬರ ವಿಶ್ವಾಸಕ್ಕೆ ಧಕ್ಕೆ ತರುವುದು ವಿಷಪೂರಿತವಾದ ಮನುಷ್ಯನ ಬುದ್ಧಿಮಟ್ಟವನ್ನು, ತನ್ನ ಸ್ವಾರ್ಥವನ್ನ ನಿರೂಪಿಸ್ತವೆ. ಇಂತಹ ಪ್ರಕರಣಗಳು ನಮ್ಮ ಜಿಲ್ಲೆ, ರಾಜ್ಯ ಅಲ್ಲ ಯಾವುದೋ ಹೊರ ರಾಜ್ಯದ್ದು ಎಂದು ಅಲಕ್ಷ್ಯ ತೋರೋದು, ಹಾಗೆ ಯೋಚಿಸುವುದರಿಂದ ನಾವೂ ಪರೋಕ್ಷವಾಗಿ ಅಂಥದ್ದೇ ಗುಣಲಕ್ಷಣವನ್ನ ಬಿಂಬಿಸಿದಂತಾಗುವುದು. ನಮ್ಮ ನಮ್ಮ ಮನೆ ಮಕ್ಕಳು ನಮ್ಮ ದಾರಿಯನ್ನೇ ಹಿಂಬಾಲಿಸಬಹುದು. ಇದು ಎಚ್ಚರಿಕೆ ವಹಿಸಲೇಬೇಕಾದ ಅಂಶವಾಗಿರುತ್ತದೆ.
ಹೆಣ್ಣು ಎಂಬ ದೈಹಿಕ ಜೀವಿಯು ತನಗಿರುವ ಶೀಲವನ್ನ ರಕ್ಷಿಸಿಕೊಳ್ಳಲು ಮೈಯೆಲ್ಲ ಕಣ್ಣಾಗಿಸಿಕೊಳ್ಳಬೇಕಾಗಿದೆ. ಕೌಟುಂಬಿಕ ಹಿಂಸೆಯಲ್ಲದೆ ಲೈಂಗಿಕ ಬಲಾತ್ಕಾರ, ಮೌನ ಸಂಕಟವನ್ನ ಅನುಭವಿಸುವ ಅವಳು ತನ್ನ ದೇಹತ್ಯಾಗ ಮಾಡುವುದಕ್ಕೂ ಅಂಜಲಾರಳು ಎಂಬುದಕ್ಕೆ ಒಡಿಶಾದ ಹುಡುಗಿಯೊಬ್ಬಳು ಇತ್ತೀಚೆಗೆ ಬೆಂಕಿ ಹಚ್ಚಿಕೊಂಡ ಸುದ್ದಿಯೇ ಉದಾಹರಣೆ. ಲೈಂಗಿಕ ಹಿಂಸೆ, ಸ್ತ್ರೀತ್ವದ ಮೇಲಿನ ದ್ವೇಷ, ಅಧಿಕಾರದ ದುರುಪಯೋಗ ಹೇಳ್ತಾ ಹೋದ್ರೆ ಲೆಕ್ಕವೇ ಸಿಗದಷ್ಟು ಮಾನಹಾನಿ, ಪ್ರಾಣಹಾನಿ ಉದಾಹರಣೆಗಳು ದೊರಕುತ್ತವೆ. ಮಕ್ಕಳು, ಯುವತಿಯರು, ಮಹಿಳೆಯರು ಯಾರೂ ಸುರಕ್ಷಿತರಾಗಿಲ್ಲ. ಒಂದಿಲ್ಲ ಒಂದು ರೀತಿ ಅವರ ಮೇಲೆ ಹೇಯ ಕೃತ್ಯಗಳು ಎಸಗುತ್ತಿರುವುದು ಸಾಮಾಜಿಕ ಹಾಗೂ ಸುದ್ದಿ ಮಾಧ್ಯಮಗಳಲ್ಲಿ ಸುದ್ದಿ ಆಗುತ್ತಲೇ ಇವೆ. ಇದರಿಂದ ಗೊತ್ತಾಗುತ್ತೆ, ಕೆಲಸದ, ಓಡಾಡುವ ಜಾಗ ಯಾವುದೇ ಇರಲಿ, ಮನೆಯಲ್ಲಿಯೂ ಜೊತೆಗಿರುವ ಸಂಬಂಧಿಗಳೇ ಕಾಮುಕರಾಗಿರ್ತಾರೆ. ಅಶ್ಲೀಲತೆಯನ್ನ ಆಪೋಷಿಸೋ ಇವರಿಗೆ ಕಾನೂನು ತಕ್ಕ ಶಾಸ್ತಿಯಾಗಿ ಶಿಕ್ಷೆ ಕೊಟ್ಟರೂ ಅದು ಕಡಿಮೆಯೇ. ಆಧುನಿಕತೆ ಎಲ್ಲವನ್ನೂ ಹೊಂದಿದರೂ ಸಹ ಮಾನವನು ತನ್ನೊಳಗಿನ ಮಾನವೀಯತೆಯ ಅಂಶಗಳಾದ ಪ್ರೀತಿ, ಗೌರವ, ಸಹಾನುಭೂತಿ, ಶಾಂತಿ ಇವನ್ನೆಲ್ಲ ತ್ಯಜಿಸಿ ಶಂಕೆ, ದ್ವೇಷ, ಭಯ, ದ್ವಂದ್ವಗಳನ್ನ ಜೀವನದ ಮೂಲಬುದ್ಧಿಯಾಗಿ ಮಾಡಿಕೊಂಡಿದ್ದಾನೆ. ಯಾವುದರೆಡೆಗೆ ಸಾಗುತ್ತಿದೆ ಈ ಸಮಾಜ? ಒಬ್ಬರನ್ನ ವಂಚಿಸಿ, ಹಿಂಸಿಸಿ ಅದರ ಬಗ್ಗೆ ನಿರ್ಲಕ್ಷಿಸುವುದು ಕೂಡ ಎಂತಹ ಅನಾಹುತ ಅನ್ನೋದನ್ನ ಒಪ್ಪಿಕೊಳ್ಳಲಿದ್ದೇವಾ ಎಂಬುದು ಆತ್ಮಸಾಕ್ಷಿಯನ್ನೇ ಪ್ರಶ್ನಿಸುತ್ತದೆ. ಆಕ್ರೋಶದಲ್ಲಿ ಹರಿಸುವ ರಕ್ತಪಾತ, ಹೆಣ್ಣು ಮಕ್ಕಳ ಬಲಿದಾನ, ಕೊಲೆಗಡುಕುತನ, ಒಬ್ಬ ಕೊಲೆಗಡಕನು ಸತ್ತರೆ ಸೇರುವ ಜನಸಂದಣಿ ಇವೆಲ್ಲವೂ ಸಮಾಜದ ಆಘಾತಕಾರಿ ಬೆಳವಣಿಗೆಯ ಮುಖವಾಡವಾಗಿದೆ. ಮನುಷ್ಯನೊಳಗಿನ ರಾಕ್ಷಸನನ್ನು ಮಟ್ಟಹಾಕಲು ಯಾವ ವ್ಯವಸ್ಥೆ, ಕಾನೂನು, ಯೋಜನೆಗಳು ಬಂದರೂ ಏನೂ ಮಾಡಲಾರವು. ಸ್ವಯಂ ಮಾನವನೇ ಇದರ ವಿರುದ್ಧ ಹೋರಾಟಕ್ಕೆ ಮಾನಸಿಕ ಸ್ಥಿಮಿತ, ನೈತಿಕ ಶಿಕ್ಷಣ, ಕುಟುಂಬದಲ್ಲಿ ಕಲಿಸಬೇಕಾದ ಮಾನವೀಯ ಮೌಲ್ಯಗಳು ಮತ್ತು ಸಾಮಾಜಿಕ ಜವಾಬ್ದಾರಿಯ ಅಗತ್ಯದ ಬಗ್ಗೆ ಅರಿಯದ ಹೊರತಾಗಿ ಶೋಷಣೆ, ಅಸಹಿಷ್ಣುತೆ, ದ್ವೇಷವಿಲ್ಲದ ಸಮಾಜ ನಿರ್ಮಾಣಕ್ಕೆ ಪ್ರತಿಯೊಬ್ಬರೂ ಬೆಲೆ ತೆತ್ತಬೇಕಾದೀತು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ INSIGHTRUSH news. ಧನ್ಯವಾದಗಳು.